ರತ್ನಮಂಜರಿ ಅನ್ನೋ ಸಿನಿಮಾನ ನಮ್ಮ ಹುಣಸೂರವರೇ ಪ್ರೊಡ್ಯೂಸ್ ಮಾಡ್ತಾಯಿದ್ರು. ಅವರು ನನಗೆ ಚಿಕ್ಕಪ್ಪನವರು, ನಮ್ಮ ತಂದೆ ತಮ್ಮ. ಇದು ಮಾಡಿದ್ರು, ವೀರ ಸಂಕಲ್ಪ ಅಂತ ಒಂದು ಸಿನಿಮಾ ಮಾಡಿದ್ರು. ಅದರಲ್ಲಿ ಅವರೇನೆ ಪಾರ್ಟ್ ಮಾಡಿದ್ರು. ಆ ಕ್ಲ್ಯಾಪ್ ಹೊಡೆಯೋಕ್ಕೂ ನನಗೆ ಗೊತ್ತಿರಲಿಲ್ಲ. ಒಂದು 50 ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ, 7 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ. ಕೊನೆ 2 ಸಿನಿಮಾ ನಂದು ಹೋಗ್ಲಿಲ್ಲ. ಒಂದು ಹೋಗದೆ ಇದ್ದರಿಂದ ನಮ್ಮ ಮನೆಯವ್ರು ಹೇಳಿದ್ರು, ದಯವಿಟ್ಟು ಪ್ರೊಡ್ಯೂಸ್ ಮಾಡಬೇಡಿ, 3 ಜನ ಹೆಣ್ಮಕ್ಳಿದ್ದಾರೆ, 3 ಜನ ಹೆಣ್ಮಕ್ಳು ಎಲ್ಲ ಚಿಕ್ಕ ಚಿಕ್ಕವರು ಆವತ್ತಿನ ದಿವಸಕ್ಕೆ. gandugalikumararama ಅಂತ ಕೊನೆ ಚಿತ್ರ ಮಾಡಿದೆ. ಆ ಚಿತ್ರನೂ ಅಷ್ಟಾಗಿ ಯಶಸ್ಸು ಕಾಣಲಿಲ್ಲ. ಡೈಲಿ ಮಾಧ್ಯಮಕ್ಕೆ ಒಳ್ಳೆಯದಾಗಲಿ. ಶುರುವಾಗಿ ಎಷ್ಟು ವರ್ಷ ಆಯಿತೋ ಗೊತ್ತಿಲ್ಲ ನನಗೆ. ನೀವು ಅಶೋಕ್ ಅವ್ರು ತುಂಬ ಪರಿಚಯ ನನಗೆ.
2 ತಿಂಗಳಾಯ್ತು.
ಸೊ ಈ ಡೈಲಿ ಮಾಧ್ಯಮ ಅಂತ ಹೇಳಿ ಹಾಕಿದ್ದಾರೆ. ಸೊ ಮಾಧ್ಯಮದಲ್ಲಿ ಅದು ಡೈಲಿ ಬರ್ತಾ ಇದೆ ಅಂತ ಅರ್ಥ. ಸೊ ಚೆನ್ನಾಗಿ ನಡೀತಾ ಇರಲಿ. ಯಾಕೆಂದರೆ ಹಲವಾರು ಯೂಟ್ಯೂಬ್ಗಳಲ್ಲಿ ಹಲವಾರು ಚಾನಲ್ ಪ್ರೋಗ್ರಾಮ್ಗಳು ಬರ್ತಾ ಇದೆ. ಪ್ರತಿಯೊಬ್ಬರು ಏನೇನೋ ಕಂಟೆಂಟ್ಗಳು ಅದು ಇದು ಎಲ್ಲ ಹಾಕ್ತಾ ಇದ್ದಾರೆ. ನಾನು ಬಹಳ ಮಾತಾಡ್ಬಿಟ್ಟಿದ್ದೀನಿ. ಪುನಃ ನೀವು ಇಷ್ಟಪಟ್ಟಿರೋದ್ರಿಂದ ನೀವೇನು ಕೇಳ್ತೀರೋ ಅದಕ್ಕೆ ಉತ್ತರ ಹೇಳ್ತೇನೆ ಹೊರತು ನನ್ನ ಹತ್ರ ಬೇಕಾಷ್ಟು ಸರಕಿದೆ. ಸರಿ, ಇಷ್ಟಪಟ್ಟರೆ ಓಕೆ, ನೀವು ಏನು ತೆಗಿತೀರೋ ನನ್ನಿಂದ ಏನು ಪಡಿತೀರೋ ಅದು ನಿಮಗೆ ಸೇರಿದ್ದು ಅಂತ ಬಂದೆ. ಬಟ್ ಒಂದೇನು ಅಂತ ಹೇಳಿದ್ರೆ, ನನಗೆ ಮೊದಲು ಸಿನಿಮಾಗೆ ಬರಬೇಕು ಅಂತ ಏನು ಆಸೆನೂ ಇರಲಿಲ್ಲ, ಏನಿಲ್ಲ. ಯಾಕೆಂದರೆ ಮೊದಲು ನಾನು ಓದಿದ್ದು BSc ಓದಿದೆ. BSc ಓದಿದ್ಮೇಲೆ ಹುಣಸೂರು ಕೃಷ್ಣಮೂರ್ತಿಯವರು ನನ್ನ ಮದ್ರಾಸಿಗೆ ಕರೆಸಿದ್ರು. ಒಂದು ಈ AMI engineering ಮಾಡಲಿ ಅಂತ ಕರೆದ್ರು. AMI ಓದೋಕ್ಕೆ ಅಂತ ಹೋದಾಗ ಹಾಗೆ ಆವಾಗ ಆ ಟೈಮಲ್ಲಿ ರತ್ನಮಂಜರಿ ಅನ್ನೋ ಸಿನಿಮಾನ ನಮ್ಮ ಹುಣಸೂರವರೇ ಪ್ರೊಡ್ಯೂಸ್ ಮಾಡ್ತಾಯಿದ್ರು. ಹುಣಸೂರವ್ರು ಬೇರೆ ಯಾರೂ ಅಲ್ಲ, ಅವ್ರ ಪರಿಚಯ ನಾನು ನಿಮ್ಗೆ ಹೇಳಬೇಕು. ಅವರು ನನಗೆ ಚಿಕ್ಕಪ್ಪನವರು, ನಮ್ಮ ತಂದೆ ತಮ್ಮ ಹುಣಸೂರು ಕೃಷ್ಣಮೂರ್ತಿಯವರು. ನಾವು ಒಂದು ರೀತಿ ನಾವು ಎಲ್ಲೂ ಹೇಳ್ಕೊಳಕ್ಕೆ ಹೋಗಲ್ಲ, ಒಂದು ರೀತಿ ನಾವು ಸಿನಿಮಾ ಫ್ಯಾಮಿಲಿ ಅಂತ ನೀವು ಹೇಳಿದ್ರೆ ಅದು ಭಾಳ ಕರೆಕ್ಟೇನೆ. ಹುಣಸೂರು ಕೃಷ್ಣಮೂರ್ತಿಯವರು ಡೈರೆಕ್ಟ್ರು, ಪ್ರೊಡ್ಯೂಸರು, ಆ್ಯಕ್ಟ್ರು ಎಲ್ಲನೂ. ಆಮೇಲೆ ನಿಮಗೆಲ್ರಿಗೂ ಗೊತ್ತಿದೆ, ದ್ವಾರಕೀಶ್ ಒಬ್ಬರು ದೊಡ್ಡ ನಟ, ನಿರ್ಮಾಪಕ ಎಲ್ಲ ಆಗಿ ಇವತ್ತು ದಿವಸ ನಮ್ಮಿಂದ ದೂರ ಹೊರಟೋದ್ರು. ಆಮೇಲೆ ಈಗ ನಾನು ಮಾತಾಡ್ತಾ ಇದ್ದೇನೆ, ನಾನೊಬ್ಬ ನಿರ್ದೇಶಕ, ನಿರ್ಮಾಪಕ. ಸೊ ನಮ್ಮದು ಒಂದು 3 ಜನ. ಈಗ ದ್ವಾರಕೀಶ್ ಅವ್ರ ಮಗ ಅವನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾನೆ. ಸಿನಿಮಾ ಇದೊಂಥರ ಹೆಂಗಿದೆ ಅಂದರೆ, ಒಂದು ತುಂಬ ಚುರುಕಾದ ಸ್ಥಳ ಅದು. ಏನು ಹೋಗಬೇಕು ಅಂತ ಆಸೆ ಬಂದ್ಬಿಟ್ರೆ ಹೋಗಕ್ಕೆ ಬರ್ತಾರೆ. ಆಮೇಲೆ ಕೆಲವರು ಪಾರ್ಟ್ ಮಾಡೋಕ್ಕೆ ಅಂತ ಬರ್ತಾರೆ, ಕೆಲವರು ಓದಿರೋರು ಇಂಜಿನಿಯರಿಂಗು ಮೆಡಿಸನ್ನು ಮಾಡಿರೋರು ಕೂಡ ಬರ್ತಾರೆ. ಬಟ್ ಏನಾಗುತ್ತೆ ಅಂದರೆ ಇದೊಂದು ಅಟ್ರ್ಯಾಕ್ಷನ್. ಇದು ಹೇಗೆ ಕಬ್ಬಣ ಹೇಗೆ ಮ್ಯಾಗ್ನೆಟು ಕಬ್ಬಣಕ್ಕೆ ಹೆಂಗೆ ಅಂಟ್ಕೋತೋ ಆ ಥರ ಈ ಸಿನಿಮಾಗೆ ಬಂದವ್ರು ಏನಾಗುತ್ತೆ ಅಂದರೆ ಹೆಚ್ಚು ಕಮ್ಮಿ ಒಂದು ಯಶಸ್ಸು ಕಾಣ್ತು ಅಂದರೆ ಅವರು ಇದರಲ್ಲೇ ಇರ್ತಾರೆ, ಇದರಲ್ಲೇ ಮುಂದುವರಿತಾ ಇರ್ತಾರೆ. ಎಲ್ಲಿವರೆಗೂ ಪಾದಯಾತ್ರೆ ನಡೀತಾ ಇರುತ್ತೋ ಅಲ್ಲಿವರೆಗೂ ಹೋಗ್ತಾ ಇರ್ತಾರೆ. ಒಟ್ಟಿನಲ್ಲಿ ಬಂದವರು ಎಲ್ಲರೂ ಕೂಡ ಎಷ್ಟೋ ಜನ ತುಂಬ ಚೆನ್ನಾಗಿ ಬಾಳಿದ್ದಾರೆ, ಬದುಕಿದ್ದಾರೆ. ಆಮೇಲೆ ಎಷ್ಟೋ ಜನ ಏನಾಗಬೇಕೋ ಪಾಪ ಅದು ಆಗದೇನೆ ಹಂಗೆ ಹಿಂದೆ ಹೊರ್ಟೋಗಿದ್ದಾರೆ. ಬಟ್ ನಾನು AMI ಓದೋಕ್ಕೆ ಅಂತ ಬಂದು ನಮ್ಮ ಚಿಕ್ಕಪ್ಪ ರತ್ನಮಂಜರಿ ಅಂತ ಸಿನಿಮಾ ಮಾಡ್ತಾಯಿದ್ರು. ಆವಾಗ ಅದು ಸ್ಲೋ ಆಗಿ ಅದರಲ್ಲೇ ಕೆಲಸ ಮಾಡ್ತಾಯಿದ್ದೆ.
ಅವಾಗೆಲ್ಲ ಹೆಂಗೆ ಅಂದರೆ ಎಲ್ಲ ಕೆಲಸಗಳು ನಾವೇ ಮಾಡ್ತಾಯಿದ್ವು. ಕಾಫಿ ತರ್ಕೊಡೋದು, ಎಂಜಲ್ ತಟ್ಟೆ ತೆಗೆಯೋದು, ಈ ಕೆಲಸಗಳೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ವು ಅದನ್ನು. ಯಾಕೆಂದರೆ ಅವತ್ತಿನ ದಿವಸಕ್ಕೆಲ್ಲ ಜಾಸ್ತಿ ಕೆಲಸಗಾರನ ಯಾರನ್ನೂ ಇಟ್ಕೋತಾ ಇರಲಿಲ್ಲ. ಸೊ ರತ್ನಮಂಜರಿಯಲ್ಲಿ ಒಂಚೂರು ಅಟ್ರಾಕ್ಷನು, ಅವಾಗೇನು ನನಗೆ ಗೊತ್ತಿರಲಿಲ್ಲ, ಬರೀ ಈ ಥರದ್ದೇನೆ. ಆಮೇಲೆ ಅವರು ಇದು ಮಾಡಿದ್ರು, ವೀರ ಸಂಕಲ್ಪ ಅಂತ ಒಂದು ಸಿನಿಮಾ ಮಾಡಿದ್ರು. ಅದರಲ್ಲಿ ಅವರೇನೆ ಪಾರ್ಟ್ ಮಾಡಿದ್ರು. ಯಾಕೆಂದರೆ ಅವರು ಒಳ್ಳೆ ಹಿಂದೆ ಎಲ್ಲ ದೊಡ್ಡ ದೊಡ್ಡ ಸಿನಿಮಾದಲ್ಲೆಲ್ಲ ಪಾರ್ಟ್ ಮಾಡಿದ್ದಾರೆ. ಬಟ್ ಏನಂತ ಹೇಳಿದ್ರೆ ಯಾವುದು ಸಕ್ಸಸ್ ಅಲ್ಲ. ಅವರು ಪಾರ್ಟ್ ಮಾಡೋದು ಅವರು ಇದಲ್ಲ, ಅವರು ಬ್ರೆಡ್ ಅಲ್ಲ. ಸೊ ಅದರಿಂದ ಬರೀ ಬರವಣಿಗೆ, ಆಮೇಲೆ ನಿರ್ದೇಶನ, ಈಗ ನಿರ್ಮಾಣಕ್ಕೂ ಕೈ ಹಾಕಿದ್ರು. ಸೊ ಮೊದಲನೇ ಚಿತ್ರ ಚೆನ್ನಾಗಾಯಿತು ರತ್ನಮಂಜರಿ ಅನ್ನೋದು. ಆಮೇಲೆ ಈಗ ವೀರ ಸಂಕಲ್ಪ ಅಂತ ಒಂದು ಮಾಡ್ತಾ ಇರೋ ಟೈಮಲ್ಲಿ ಆವಾಗ ನಮ್ಮ ಸಿ.ವಿ. ಶಿವಶಂಕರ್ ಅಂತ ಒಬ್ಬರಿದ್ದರು, ಅವರು ಈಗಿಲ್ಲ. ಅವರು ಹುಣಸೂರು ಅವ್ರಿಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರು. ಅವರು ಮನೆ ಕಟ್ಟಿ ನೋಡು ಅನ್ನೋ ಚಿತ್ರಕ್ಕೆ ಅವರು ಇಂಡಿಪೆಂಡೆಂಟಾಗಿ ಹೋದರು. ಸೊ ಹುಣಸೂರು ಕೃಷ್ಣಮೂರ್ತಿ ಅವ್ರಿಗೆ ಸಹ ನಿರ್ದೇಶನದ ಕೆಲಸಕ್ಕೆ ಯಾರೂ ಇರಲಿಲ್ಲ. ಅದಕ್ಕೆ ಮುಂಚೆ ರತ್ನಾಕರ್ ಅವರಿದ್ದರು. ರತ್ನಾಕರ್ ಅವರು ಕೂಡ ಅದೇ ಥರ ಡೈರೆಕ್ಟರ್ ಆದರು, ಅವರು ಹೊರಟೋದ್ರು. ಆಮೇಲೆ ಇವರು ಉದಯ, ನಮ್ಮ ಇವರು ಶಿವಶಂಕರ್ ಮಾಡ್ತಾಯಿದ್ರು. ಅವರು ಇಂಡಿಪೆಂಡೆಂಟ್ ಹೋದರು. ಹೋದ್ರಿಂದ ಆ ಜಾಗ ಖಾಲಿ ಇತ್ತು. ನನಗೆ ನೀನೇ ಮಾಡು ಅಂತಂದರು. ನನಗೆ ಹೇಳ್ದೆ, ನಂಗೆ ಬರಲ್ಲ ಅಂತ ಹೇಳಿದೆ. ಯಾಕೆಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಇದೆಯಲ್ಲ, ಅದು ಭಾಳ ಕಷ್ಟದ ಕೆಲಸ, ಅದು ನಮಗೇನು ಗೊತ್ತೇ ಇರಲಿಲ್ಲ. ಸೊ ಅವತ್ತಿನ ದಿವಸನೇ ಅವ್ರಿಗೇನೆ ನಾವು ಹೇಳ್ತಾರೆ, ಅವರು ಅವಾಗೆಲ್ಲ ಕ್ಲ್ಯಾಪ್ ಹೊಡೆಯೋದು ಅಂತ ಇದೆ, ಈಗ ನೀವು ನೋಡಿರ್ಬೋದು ಕ್ಲ್ಯಾಪ್ ಅಂತ ಇರುತ್ತೆ. ಅವಾಗೆಲ್ಲ ಕ್ಲ್ಯಾಪ್ ಹೊಡಿಬೇಕಾಗಿತ್ತು. ಏನೋ ಸೌಂಡು ಗಿೌಂಡು ಎಲ್ಲನೂ ಕೂಡ ಆ ಕ್ಲ್ಯಾಪಲ್ಲೇ ಇರೋದು. ಅದು ಹೇಳ್ತಾ ಕೂತ್ಕೊಂಡ್ರೆ ಭಾಳ ದೊಡ್ಡ ಡೀಟೇಲು. ಆ ಕ್ಲ್ಯಾಪ್ ಹೊಡೆಯೋಕ್ಕೂ ನನಗೆ ಗೊತ್ತಿರಲಿಲ್ಲ, ಅದು ಕ್ಲ್ಯಾಪ್ ಹೊಡೆಯೋದು ಹೆಂಗೆ ಅಂತ ಹೇಳ್ಕೊಟ್ರು. ಆಮೇಲೆ ಕ್ಲ್ಯಾಪ್ ಹೊಡೆದ ಮೇಲೆ, ಯಾಕೆಂದರೆ ನಾವು ಕ್ಯಾಮ್ರಾ ರೇಂಜಲ್ಲಿ ನಾವು ಇಲ್ಲಿ ಇಟ್ಕೊಂಡು ಕ್ಲ್ಯಾಪ್ ಹೊಡೆದ್ರೆ ನಾವು ಇಲ್ಲೆಲ್ಲ ಇರೋಕ್ಕಾಗಲ್ಲ, ಹಿಂದೆ ಹೊಡೋಬೇಕು. ಅವಾಗೆಲ್ಲ ದೊಡ್ಡ ದೊಡ್ಡ ಸೆಟ್ಟಲ್ಲಿ ಮಾಡ್ತಾ ಇದ್ದಿದ್ದು. ಅವಾಗೆಲ್ಲ ಫುಲ್ ಫ್ಲೋರ್ ಸೆಟ್ಟು, ರಾಜ ರಾಣಿ ಸೆಟ್ಟು, ಮಂತ್ರವಾದಿ ಸೆಟ್ಟು, ಆ ಥರದ್ದು. ಸೊ ಅವಾಗ ದೂರದಲ್ಲಿ ಹೋಗಿದ್ದೆ ನಿಂತ್ಕೋಬೇಕು. ಆವಾಗ ಆ್ಯಕ್ಷನು ಗಿಕ್ಷನು ಎಲ್ಲ ಹೇಳಬೇಕಾಗಿತ್ತು. ಅವಾಗೆಲ್ಲ ಅದನ್ನೆಲ್ಲ ನಮ್ಮ ಚಿಕ್ಕಪ್ಪರು ಹೇಳ್ಕೊಟ್ರು. ಸ್ಟಾರ್ಟು, ಆ್ಯಕ್ಷನ್, ಕಟ್ಟು ಎಲ್ಲ ಇದೆಯಲ್ಲ, ಅದನ್ನು ಅವರೇನೇ ಹೇಳ್ಕೊಟ್ಟಿದ್ದು ಹುಣಸೂರು ಕೃಷ್ಣಮೂರ್ತಿಗಳು. ಅವರಿಂದನೇ ನಾನು ಕಲ್ತ್ಕೊಂಡು ಮೆತ್ತ ಮೆತ್ತಗೆ ಮೆತ್ತ ಸ್ಲೋ ಸ್ಲೋ ಆಗಿ ಅಸಿಸ್ಟೆಂಟಿಂದ ಅಸೋಸಿಯೇಟ್ ಆಗಿ, ಅಸೋಸಿಯೇಟಿಂದ ಆಮೇಲೆ ಕೊನೆಗೆ ಡೈರೆಕ್ಟ್ರು ಆಗಿ ಇವತ್ತೊಂದು ದಿವಸಕ್ಕೆ ನಿಮ್ಮ ಎದುರಿಗೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ನಾನು ಒಂದು 50 ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ, 7 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ. ಜೀವನದಲ್ಲಿ ಸಿನಿಮಾದಲ್ಲಿ ಏನೇನಿತ್ತೋ ಎಲ್ಲ ಮಜಲುಗಳೆಲ್ಲನೂ ಕೂಡ ನೋಡಿದ್ದೀನಿ. ಬಟ್ 50 ಸಿನಿಮಾ ಆದಮೇಲೆ ನಾನು ಪ್ರೊಡ್ಯೂಸ್ ಮಾಡಿದ್ದ ಒಂದು ಕೊನೆಯ ಒಂದು ಸಿನಿಮಾ ಅದು ಸ್ವಲ್ಪ ಲಾಸ್ ಆಗೋಯಿತು. ಲಾಸ್ ಅಂದರೆ ನಾನು ಏನು ಮೂಲಧನ ಅಂತ ಏನು ನಮ್ಮ ಮನೆಯಿಂದ ತಂದಿದ್ದಲ್ಲ, ಏನು ಅಲ್ಲ, ನಾನು ಸಂಪಾದನೆ ಮಾಡಿದ್ದಲ್ಲ, ಸಂಪಾದನೆ ಮಾಡಿದ್ದನ್ನೇ ಹಾಗೆ ಸ್ವಲ್ಪ ಸ್ವಲ್ಪ ಬೆಳೆಸ್ಕೊಂಡು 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 ದೊಡ್ಡ ಕ್ಯಾಪಿಟಲ್ ಆಗಿತ್ತು. ಕೊನೆ 2 ಸಿನಿಮಾ ನಂದು ಹೋಗಲಿಲ್ಲ. ಒಂದು ಹೋಗದೆ ಇದ್ದರಿಂದ ನಮ್ಮ ಮನೆಯವ್ರು ಹೇಳಿದ್ರು, ದಯವಿಟ್ಟು ನೀವು ಇದು ಮಾಡಬೇಡಿ, ಪ್ರೊಡ್ಯೂಸ್ ಮಾಡಬೇಡಿ, ನೀವು ಬೇಕಾದ್ರೆ ಡೈರೆಕ್ಟರ್ ಆಗಿರಿ ಅಂತ ಹೇಳಿದ್ರು. ಸರಿ, ಅವ್ರು ಹೇಳಿದ್ದು ಮಾತು ಕೇಳಬೇಕಲ್ವ ಯಾವಾಗಲೂ ಕೂಡ. ಆದ್ದರಿಂದ ನಾನು ಏನು ಮಾಡಿದೆ, ಒಂದು 3 ದಿವಸ ಟೈಮ್ ತೊಗೊಂಡಿದ್ದೇನೆ. ನನ್ನ ಪಾರ್ಟ್ನರ್ ರಾಜಾರಾಮ್ ಅಂತ ದೊಡ್ಡ ಕ್ಯಾಮ್ರಾಮನ್ನು, ಅವ್ರ ಜೊತೆ ನಾನು ಮೊದಲು ನಾನು ಅಸಿಸ್ಟೆಂಟ್ ಆಗಿದ್ದಾಗಿಂದ ಅವ್ರ ಜೊತೆನೇ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ನಾನು ಡೈರೆಕ್ಟರ್ ಆದಾಗ ಕೂಡ ಅವರೇ ನನ್ನ ಕ್ಯಾಮ್ರಾಮನ್ನು, ನಾನು ಪ್ರೊಡ್ಯೂಸರ್ ಆಗಿದ್ದಾಗ ಅವರೇ ನನಗೆ ಪಾರ್ಟ್ನರು. ಸೊ ಅವರು ಕೂಡ ಅವ್ರ ಜೊತೆ 7 ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ. ಅವ್ರು ಹೇಳಿದ್ರು, ಬೇಕಾ ನೋಡಿ, ಎಲ್ಲನೂ ಸಿನಿಮಾದಲ್ಲಿ ಏನೇನು ಸ್ಟೆಪ್ಸ್ ಇದೆಯೋ ಎಲ್ಲ ಸ್ಟೆಪ್ಸು ನೋಡ್ಬಿಟ್ಟಿದ್ದೀವಿ, ಬೇಕಾ ನೋಡಿ, ನೀವು ಇಷ್ಟಪಟ್ಟು ಪಿಕ್ಚರ್ ಮಾಡಬೇಕು ಅಂದರೆ ಮಾಡೋಣ, ನಂದೇನು ಅಬ್ಜೆಕ್ಷನ್ ಇಲ್ಲ ಅಂದರು. ನಮ್ಮ ಮನೆಯವರು ಬೇಡ ಅಂದರು. ಸರಿ, ಯೋಚನೆ ಮಾಡಿದೆ, 3 ದಿವಸ ಟೈಮ್ ತೊಗೊಂಡೆ. ಟೈಮ್ ತೊಗೊಂಡು, ಇಲ್ಲ ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಲ್ಲ, ಡೈರೆಕ್ಷನ್ ಮಾಡ್ಕೊಂಡಿರ್ತೀನಿ ಅಂದೆ. ಸರಿ, ಹಾಗೆ ಮಾಡಿ ಅಂತ ನಮ್ಮ ಎಲ್ಲರೂ ಹೇಳಿದ್ರು. ಅದೇ ಥರ ಯಾಕೆಂತ ಹೇಳಿದ್ರೆ ಅವತ್ತೊಂದು ದಿವಸಕ್ಕೆ ನನಗೆ 3 ಜನ ಹೆಣ್ಮಕ್ಳಿದ್ದಾರೆ. 3 ಜನ ಹೆಣ್ಮಕ್ಳು ಎಲ್ಲ ಚಿಕ್ಕ ಚಿಕ್ಕವರು ಆವತ್ತಿನ ದಿವಸಕ್ಕೆ. ಆದ್ದರಿಂದ ನಾನು ಯೋಚನೆ ಮಾಡಿದೆ, ಸಿನಿಮಾ ಪ್ರೊಡ್ಯೂಸ್ ಮಾಡಿ ಪುನಃ ಕಳ್ಕೊಳ್ಳೋದು ಬೇಡ. ನಾನು ನೋಡಿದ್ದೀನಿ, ಭಾಳ ಜನ ನೋಡಿದ್ದೀನಿ ಪಿಕ್ಚರ್ ಪ್ರೊಡ್ಯೂಸ್ ಮಾಡೋದು, ಆಮೇಲೆ ಓಡಿದ್ರೆ ಸರಿ, ಓಡದೇ ಇದ್ದರೆ ಮನೆ ಮಠ ಎಲ್ಲನೂ ಹೊಟ್ಟೋಗೋದು. ಈಗ ಏನಾಗುತ್ತೆ ಅಂದರೆ, ಈ ಕ್ಯಾಪಿಟಲ್ಲು ಹೊಟ್ಟೋದ್ಮೇಲೆ ಇನ್ನು ಮುಂದೆ ಸಿನಿಮಾ ಮಾಡೋಕು ಅಂದರೆ ಭಾಳ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಆ ನಿರ್ಧಾರ ತೊಗೊಂಡಿದ್ದೇನೆ, ಸಿನಿಮಾ ಮಾಡಲ್ಲ ಅಂತ ಹೇಳಿದೆ. ಸಿನಿಮಾ ಮಾಡಲ್ಲ ಅಂತ ಹೇಳಿದ್ಮೇಲೆ ಆ direction as it is direction ಮಾಡ್ತಾನೇ ಇದ್ದೆ. ಸೊ 50ವರೆಗೂ ಬಂತು. ಆಮೇಲೆ gandugalikumararama ಅಂತ ಕೊನೆ ಚಿತ್ರ ಮಾಡಿದೆ. ಆ ಚಿತ್ರನೂ ಅಷ್ಟಾಗಿ ಯಶಸ್ಸು ಕಾಣಲಿಲ್ಲ. ಆಮೇಲೆ ಅದು ಇದು ಸೀರಿಯಲ್ಲು ಅದು ಇದು ಏನೇನೆಲ್ಲ ಮಾಡಿದ್ದೀನಿ. ಬಟ್ ಇವತ್ತಿನ ದಿವಸಕ್ಕೆ ನಾನು ಏನು ಮಾಡದೇ ಇದ್ದರೂ ಕೂಡ ನೀವು ಮಾಧ್ಯಮದವರೆಲ್ಲ ನಾನು ಗುರುತು ಹಿಡಿದು ಹಿಡಿದು ನನ್ನ ತಂದು ಪುನಃ ಪರದೆ ಮೇಲೆ ಬರೆಸ್ತಾನೆ ಇದ್ದೀರಾ. ಒಂಥರ ಯೂಟ್ಯೂಬ್ನವರು ಭಾಳ ಭಾಳ ನನ್ನ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ನೀವು ಕೂಡ ಮಾಡ್ತಾ ಇದ್ದೀರಾ. ನಿಮಗೆ ಯಶಸ್ಸಾಗಲಿ ಅಂತ ನಾನು ಆಸೆ ಪಡ್ತೇನೆ.
ಎಸ್, ನಮ್ಮ dailymadhyama ಶುರುವಾಗಿ 2 ತಿಂಗಳಾಯಿತು. ಸೊ ನೀವೆಲ್ಲರೂ ಕೂಡ ಪ್ರತಿನಿತ್ಯ ಸಾಕಷ್ಟು ಸಿನಿಮಾ ಮಾಹಿತಿಗಳನ್ನು ನನ್ನ ಚಾನಲ್ ಮೂಲಕ ನೋಡ್ತಾ ಇದ್ದೀರಿ. ಸಾಕಷ್ಟು ಸಂದರ್ಶನಗಳಿಗೆ ನಿಮ್ಮ ಕಡೆಯಿಂದ ಬರ್ತಾ ಇರುವಂತಹ ಸಲಹೆಗಳು, ಅಭಿಪ್ರಾಯಗಳು ಎಲ್ಲವನ್ನೂ ಕೂಡ ನಾನು ಗಮನಿಸ್ತಾ ಇದ್ದೀನಿ. ಮತ್ತು ತುಂಬ ಧನ್ಯವಾದಗಳು. ಸೊ ನೀವು ಕೊಡುವಂತಹ ಪಾಸಿಟಿವ್ ಸಲಹೆಗಳಿರಬಹುದು, ನೆಗೆಟಿವ್ ವಿಚಾರಗಳು ಇರ್ಬೋದು, ಎಲ್ಲವನ್ನೂ ಕೂಡ ಆಕ್ಸೆಪ್ಟ್ ಮಾಡ್ಕೊಳ್ತೀವಿ. ಎಸ್, ಸರಿ ತಪ್ಪುಗಳು ಎಲ್ಲವೂ ಆಗ್ತಾ ಇರುತ್ತೆ. ಸೊ ನನಗೆ ಬಹಳ ವಿಶೇಷವಾಗಿ ಚಿತ್ರರಂಗದ ಅನೇಕ ವಿಚಾರಗಳು ದಾಖಲಾಗಬೇಕು ಅನ್ನೋದು. ನಾನು ಈ ಹಿಂದೆ ಖಾಸಗಿ ಚಾನೆಲ್ಗಳಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ವಿಶೇಷವಾಗಿ ನಮ್ಮ ಸಿನಿಮಾ ದಿಗ್ಗಜರು, ಸ್ಟಾರ್ ನಿರ್ದೇಶಕರು, 50 ಸಿನಿಮಾಗಳನ್ನು ಮಾಡಿರುವಂತಹ ನಮ್ಮ ನೆಚ್ಚಿನ ಭಾರ್ಗವ ಸರ್, ಇವ್ರ ಸಂದರ್ಶನ ಕೂಡ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಮಾಡಿದ್ವಿ. ಆದರೆ ಅದು ಯಾವುದೂ ದಾಖಲಾಗಿರಲಿಲ್ಲ. ನನ್ನ ಚಾನೆಲ್ ಮೂಲಕ ಅದು ದಾಖಲಾಗಬೇಕು ಒಂದಷ್ಟು ಅಂತ. ಹೌದು, ಭಾರ್ಗವ ಸರ್ ಬಹಳಷ್ಟು ವಿಚಾರಗಳನ್ನು ಈ ಹಿಂದೆ ಕೂಡ ಮಾತನಾಡಿದ್ದಾರೆ, ಈಗಲೂ ಕೂಡ ಮಾತನಾಡಿದ್ದಾರೆ.
ತುಂಬ thank you sir. So 50 ಸಿನಿಮಾ ನಿರ್ದೇಶನ ಮಾಡಿರುವಂತಹ ಒಬ್ಬ ನಿರ್ದೇಶಕರು ಇಷ್ಟು ಸಹಜವಾಗಿ ಸರಳವಾಗಿ ನಮ್ಮ ಜೊತೆ ಬೆರೀತಾರೆ, ಸ್ಪಂದಿಸ್ತಾರೆ. ಸೊ ಅದು ನನಗೆ ಬಹಳ ಖುಷಿ ಕೊಟ್ಟಿದ್ದು. ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು vishnuvardhan ಅವರಿಂದ ಹಿಡಿದು ದೊಡ್ಡ ದೊಡ್ಡ ಹೀರೋಗಳ ಜೊತೆ ಕೆಲಸ ಮಾಡಿದ್ರು, 50 ಸಿನಿಮಾಗಳನ್ನು ಮಾಡಿದ್ರು ಕೂಡ ಅವರ ಶಿಸ್ತು ಇವತ್ತಿನವರೆಗೂ ಹಾಗೆ ಇದೆ. ಸೊ ನನಗೆ ಅದು ಖುಷಿ ಸರ್ ಜೊತೆ ಯಾವಾಗಲೂ ಮಾತನಾಡುವಾಗ. ಸೊ ಸಂದರ್ಶನ ಅಂತ ಕೇಳಿದಾಗ ಸರ್ ಕೊಟ್ಟರು, ನನಗೆ ಬಹಳ ಖುಷಿ ಆಯಿತು ಸರ್. ತುಂಬ thanks, ನನಗೆ ಬಹಳ ಖುಷಿ ಆಯಿತು ನೀವು ಸಂದರ್ಶನ ಕೊಟ್ಟಿದ್ದು ನನ್ನ ಚಾನಲ್ಗೆ.
ಸಂದರ್ಶನ ಕೊಟ್ಟಿದ್ದೀನಿ. ಎಲ್ಲಿವರೆಗೆ ಅದು ನಿಮಗೆ ಮುಂದೆ ನನ್ನ ಬಗ್ಗೆ ಯಾವ ಅಭಿಪ್ರಾಯ ಜನಗಳು ಕೊಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನಮ್ಮ ಇದಕ್ಕೆ ದಾಖಲೆ ಆಗಬೇಕು ಅಂತ ನೀವು ಆಸೆ ಪಟ್ಟರೆ ಮಾತಾಡಿದ್ದೀನಿ, ಆಮೇಲೆ ಇನ್ನೂ ಮಾತಾಡ್ತೀನಿ. ನಿಮ್ಮ ಜೀವನ ಸುಲಲಿತವಾಗಿ ಅದು ಸಾಗಲಿ ಅಂತ ನಾನು ಆಸೆ ಪಡ್ತೀನಿ.
Yes sir, thank you sir. ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ ಹೀಗೆ ಇರಲಿ. Thank you so much sir.
Okay, thank you, thank you very much.
Thank you, thank you.